ಎಲ್ರಿಗೂ ನಮಸ್ಕಾರ. ನಾವೀಗಾಗಲೇ ತಿಳಿದಿರುವ ಹಾಗೆ Vedic Roots YouTube ಚಾನಲಲ್ಲಿ ಶ್ರೀ ಲಲಿತಾ ಸಹಸ್ರ ನಾಮಗಳಿಂದ ಪರಿಹಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ, ಅಳವಡಿಸ್ಕೊಳ್ತಾ ಇದ್ದೀವಿ. ಅದೇ ರೀತಿ ಹಲವಾರು ಜನ ನೀವು ಹೇಳ್ತಾ ಇದ್ದೀರಾ, ಲಲಿತಾ ಸಹಸ್ರನಾಮದ ಒಂದು ಪಠನೆಯಿಂದ, ಜಪಗಳಿಂದ ನಮಗೆ ಎಷ್ಟೊಂದು ಒಳ್ಳೆಯದಾಗ್ತಾ ಇದೆ, ಫಲಗಳೆಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಇನ್ನು ಮತ್ತಷ್ಟು ಮಗದಷ್ಟು ಹೇಳ್ಕೊಡಿ, ಎಲ್ಲ ಸಮಸ್ಯೆಗಳಿಗೂ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕಿನ್ನ ಸಂತೋಷ ಇನ್ನೇನು ಬೇಕು ಅಲ್ವಾ? ಈ ದಿನ ನಾನು ಹೇಳ್ಕೊಡ್ತಾ ಇರುವಂಥ ನಾಮ ಯಾವುದು ಅಂದರೆ ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ. ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ. ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ. ಈ ನಾಮ ಹೇಳ್ಕೊಳ್ಳೋದ್ರಿಂದ ಏನಾಗತ್ತೆ ಅಂತ ಹೇಳಲಿಕ್ಕೆ ಹೋದರೆ, ನಮಗೆ ಒಂದು ಪರಮ ಸುಖ, ಪರಮಾನಂದ ಸಿಗುವಂಥದ್ದು. ಅಂದರೆ ಒಂದು ಸಂತೋಷದ ಪಾರಾನೇ ಇಲ್ಲದೆ ಇರುವಂಥದ್ದು. ಸಂತೋಷ ಅನ್ನೋದೇನು ಅಂದರೆ, ನಾವು ಯಾವತ್ತೂ ಈ ಭೌತಿಕ ವಸ್ತುಗಳಿದೆಯಲ್ಲ ಅದರಿಂದ ಸಿಗೋದಿಲ್ಲ. ಬೇಕಾದರೆ ನೀವು ಅದನ್ನು ಟೆಸ್ಟ್ ಮಾಡಿ ನೋಡಿ. ಇವಾಗ ನನಗೆ ಏನಿಲ್ವೋ ಒಂದು ವಸ್ತುವನ್ನು ನೋಡಿದಾಗ ಒಂದು ಆಸೆ ಆಗುತ್ತೆ, ಇದು ಸಿಕ್ಕಿದ್ರೆ ನನ್ನ ಮನಸ್ಸು ಖುಷಿ ಆಗತ್ತೆ ಅಂತ ಆವಾಗ ಅನಿಸತ್ತೆ ನಮಗೆ. ಆದರೆ ಅದು ಸಿಕ್ಕ ನಂತರ ಅದು ಕ್ಷಣಿಕ, ಇಷ್ಟೇನಾ ಅನ್ಸ್ಬಿಡುತ್ತೆ. ಎಕ್ಸಾಂಪಲ್, ಒಂದು ಕಾರ್ ನೋಡ್ತೀವಿ, ಅಯ್ಯೋ ಕಾರಿಲ್ಲ ನನ್ನ ಹತ್ರ ಅಂದಾಗ ನಂಗದು ಬೇಕು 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 ಅಂತ ಅನ್ನಿಸ್ತಾ ಇದೆ. ಅದೇ ಆ ಕಾರನ್ನು ನಾನು ಕೊಂಡ್ಕೊಂಡ್ಬಿಟ್ಟೆ, ಆ ಖುಷಿ ಆ ಕ್ಷಣಕ್ಕೆ ಮಾತ್ರ ಇರುತ್ತೆ. ದಿನ ಕಳೆದಂತೆ ಕಾರು ಹೌದು ನನ್ನ ಹತ್ರ ಇದೆ ಏನೀಗ ಅನ್ನೋ ಥರ ಒಂದು ಭಾವನೆ ಬರೋಕ್ಕೆ ಶುರುವಾಗುತ್ತೆ. ಅಂದರೆ ಅದರರ್ಥ ಏನು? ನಮಗೆ ಹೃದಯಕ್ಕೆ ತಟ್ಟುವಂಥ ಸಂತೋಷ ಆಗಿಲ್ಲ ಅಂತ ಅರ್ಥ. ಅದೇ ಹೇಗೆ ಗೊತ್ತಾಗುತ್ತೆ ನಮಗೆ ನನ್ನ ಹೃದಯ ಸಂತೋಷದಿಂದ ಇದೆ, ಪರಮಾನಂದದಿಂದ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಯಾವತ್ತು ನಾವು ಒಳಗಡೆಯಿಂದ ಸಂತೋಷ ಬಂದಾಗ ನಮ್ಮ ಮುಖದಲ್ಲಿ ಒಂದು ತೇಜಸ್ಸು ಬರುತ್ತೆ. ಒಂದು ಮುಖದಲ್ಲಿ ಯಾವುದೇ ಒಂದು ಮೇಕಪ್ ಇಲ್ಲ, ಏನು ಇಲ್ಲ ಅಂದರೂ ಕೂಡ ಒಂದು ಕಾಂತಿ ಉತ್ಪತ್ತಿ ಆಗುತ್ತೆ. ಮತ್ತು ಮೈಯಲ್ಲೆಲ್ಲ ಒಂದು ಎನರ್ಜಿ ತುಂಬಿಕೊಂಡು ಅಂತ ಒಂದು ಅನುಭವ ಆಗತ್ತೆ. ಅಂದರೆ ನಮ್ಗೆ ಹುಷಾರಿಲ್ಲ ಅಂತಲೇ ಇಟ್ಕೊಳ್ಳಿ, ಒಂದು ಚಿಕ್ಕ ಸಂತೋಷ ಬಂತು ಅಂದ್ಬಿಟ್ಟಾಗ ಮೈಯಲ್ಲಿ ಎಲ್ಲಿಲ್ಲದ ಎನರ್ಜಿ ಎಲ್ಲಿಂದ ಬಂತು? ಅಷ್ಟೊತ್ತು ಹುಷಾರಿಲ್ಲ ಅಂತ ಕೂತಿದ್ದೀವಿ, ಹುಷಾರಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀವಿ. ಒಂದು ಚಿಕ್ಕ ಸಂತೋಷ, ಹೃದಯಕ್ಕೆ ಮುಟ್ಟಿದಂಥ ಸಂತೋಷ ಬಂದಾಗ ಎನರ್ಜಿ ಎಲ್ಲಿಂದ ಬಂತು? ನಿಜವಾಗ್ಲೂ ಆ ತಾಯಿಯನ್ನೇ ದಯಪಾಲಿಸಿರ್ತಾಳೆ. ಆ ರೀತಿಯಾಗಿ ಒಂದು ಸಚ್ಚಿದಾನಂದ ರೂಪಿಣಿಯಾಗಿ ತಾಯಿ ನಮ್ಮಲ್ಲಿ ಕೂತ್ಕೊಂಡಿರ್ತಾಳೆ. ಸಚ್ಚಿದಾನಂದ ಅನ್ನೋದನ್ನು ಬಿಡಿಸಿದ್ರೆ ಸತ್ ಚಿತ್ ಆನಂದ ರೂಪಿಣಿ ಅಂತ ಬರುತ್ತೆ.
ಸತ್ ಅಂದರೆ ಇರುವಿಕೆ, ಅಂದರೆ ಇರೋದು ಅಂತ. ಚಿತ್ ಅಂದರೆ ಪ್ರಜ್ಞೆ, ಆನಂದ ಅಂದರೆ ಪರಮ ಸುಖ, ಪರಮಾನಂದ ಅಂತ. ಈ ರೂಪದಲ್ಲಿ ಕೂತಿದ್ದಾಳೆ ತಾಯಿ. ಯಾರು? ಅವಳೇ ಲಲಿತಾ ದೇವಿ. ಅಂದರೆ ಇಲ್ಲಿ ಏನಾಗುತ್ತೆ, ಒಂದು ಶುದ್ಧ ಚೈತನ್ಯದ ರೂಪದಲ್ಲಿ ನಮಗೆ ಒಂದು ಅನ್ಲಿಮಿಟೆಡ್ ಸಂತೋಷವನ್ನು ನೀಡುವಂಥ ಒಂದು ರೂಪಿಣಿಯಾಗಿ ಕೂತಿದ್ದಾಳೆ ಅವಳೇ ಶ್ರೀ ಲಲಿತಾ ದೇವಿ. ಅಂತಹ ದೇವಿಯ ನಾಮ ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ ಅಂತ. ಇದನ್ನು ನಾವು ಪ್ರತಿದಿನ ಯಾರಿಗೆ ಈ ಸಂತೋಷ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಎಷ್ಟೇ ದುಡ್ಡು ಕಾಸು ಬಂದು ಬೀಳ್ತಾ ಇದ್ರೂ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂಥವ್ರು ಏನು ಮಾಡ್ತೀರಾ, ಈ ನಾಮವನ್ನು ಪ್ರತಿದಿನ ಕುಂಕುಮಾರ್ಚನೆ ಮಾಡಿಕೊಂಡು ತಾಯಿಗೆ ಅರ್ಪಣೆ ಮಾಡಿ. 108 ಬಾರಿ ಕುಂಕುಮಾರ್ಚನೆ ಮಾಡ್ಬೋದು, ಇಲ್ಲ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಬೋದು. ಅದಾದ ನಂತರದಲ್ಲಿ ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ ಅಂತ ಜಪ ಮಾಡ್ಬೋದು. ಇಲ್ಲ ನಮ್ಗದಾಗಲ್ಲ ಅಂದರೆ 108 ಬಾರಿ ಓಂ ಸಚ್ಚಿದಾನಂದ ರೂಪಿಣ್ಯೈ ನಮಃ ಅಂತ ಹೇಳ್ಕೊಂಡು ಜಪ ಮಾಡ್ಬೋದು. ಈ ರೀತಿಯಾಗಿ ಮಾಡಿ. ನಿಮಗೂ ಇನ್ನೂ ಯಾವುದಾನ ಸಮಸ್ಯೆಗಳಿಗೆ ಲಲಿತಾ ಸಹಸ್ರನಾಮದಲ್ಲಿ ಯಾವ ನಾಮವನ್ನು ಹೇಳ್ಕೋಬೇಕು ಅಂತ ತಿಳ್ಕೋಬೇಕು ಅಂತ ನಿಮ್ಗೆ ಇಷ್ಟ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸಿ ಕೊಡ್ತೀನಿ. ಇದೇ ರೀತಿ ಇನ್ನೂ ಹಲವಾರು ಪರಿಹಾರಗಳು ಬೇಕು, ನಿಮ್ಮ ಸಮಸ್ಯೆಗಳಿಗೆ ಎಲ್ಲ ಬೇಕು ಅಂತಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಹೇಗೆ ಮಾಡ್ಕೋಬೇಕು ಅಂದರೆ ಯೂಟ್ಯೂಬ್ಗೆ ಹೋಗಿ ಅಥವಾ ಗೂಗಲಲ್ಲಿ ಹೋಗಿ Vedic Roots ಅಂತ ಸರ್ಚ್ ಮಾಡಬೇಕು. ಯೂಟ್ಯೂಬಲ್ಲೇ ಹೋಗಿ ಈಸಿ ಆಗುತ್ತೆ. ಅಲ್ಲಿ ಹೋದಾಗ Vedic Roots ಅಂತ ಬರುತ್ತೆ. ಆ ಪದದ ಪಕ್ಕ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಿಯ ಫೋಟೋ ಇರುತ್ತೆ. ಆ ಫೋಟೋವನ್ನು ನೋಡಿ ಅದೇ Vedic Roots ಅಂತ ಕನ್ಫರ್ಮ್ ಮಾಡಿಕೊಂಡು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಾನು ಹಾಕುವಂತಹ ವಿಡಿಯೋಗಳು ಪ್ರತಿಯೊಂದು ಅಲ್ಲಿ ಬರುತ್ತೆ. ಬಂದಾಗ ಸಬ್ಸ್ಕ್ರೈಬ್ ಅನ್ನುವ ಪದವನ್ನು ಒತ್ತಿ, ಅದ್ರ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಒತ್ತಿ. ಯಾಕೆ ಒತ್ತಬೇಕು ಅಂದರೆ ನಾನು ಪ್ರತಿದಿನ ಎಷ್ಟೊಂದು ವಿಡಿಯೋಗಳನ್ನು ಶೇರ್ ಮಾಡ್ತಾನೆ ಇರ್ತೀನಿ. ಈಗಾಗಲೇ ವೇದಿಕ್ ರೂಟ್ಸಲ್ಲಿ 3000 ವಿಡಿಯೋಗಳಿದೆ. ಏನಪ್ಪ 3000 ಅಂದ್ಕೊಳ್ತಾ ಇದ್ದೀರಾ? ಬರೀ ಲಲಿತಾ ಸಹಸ್ರನಾಮ ಅಷ್ಟೇ ಇಲ್ಲ, ಸ್ವಿಚ್ ವರ್ಡ್ಸು, ಝೀಬು ಸಿಂಬಲ್ಸು, ಮತ್ತು ಮನೆ ಮದ್ದುಗಳ ಸಂಗ್ರಹ, ಒಂದು 1 ಮಿನಿಟ್ ಟಿಪ್ ಸಂಗ್ರಹ ಇರ್ಬೋದು. ಈ ರೀತಿ ಸಾಂಪ್ರದಾಯಿಕ ರಂಗೋಲೆಗಳು, ಸಾಂಪ್ರದಾಯಿಕ ಹಾಡುಗಳು, ಮದುವೆಯ ಹಾಡುಗಳು, ಮತ್ತು ಮದುವೆಯಲ್ಲಿ ಮಾಡುವಂಥ ಕಾರ್ಯಗಳ ವಿವರಗಳು, ಹೀಗೆ ಒಂದಲ್ಲ ಎರಡಲ್ಲ ಸಾಗರದಷ್ಟು ನಿಮಗೆ ವೇದಿಕ್ ರೂಟ್ಸಲ್ಲಿ ಸಿಗುತ್ತೆ. ಅಂದರೆ ನನ್ನ ಉದ್ದೇಶ ಏನು, Vedic Roots ನೀವು ಓಪನ್ ಮಾಡಿದ್ರೆ ನಿಮಗೆ ಎಲ್ಲವೂ ಅದರಲ್ಲಿ ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ.